ಕರ್ನಾಟಕ ಆರ್ಯವೈಶ್ಯ ಮಹಾಸಭೆ ಆಶ್ರಯದಲ್ಲಿ ಏಪ್ರಿಲ್ 14ರಂದು 7ನೇ ವರ್ಷದ ಸಮಾಜಮುಖಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆರ್ಥಿಕವಾಗಿ ಹಿಂದುಳಿದಿರುವ ಉನ್ನತ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಸುಮಾರು 200 ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಲಾಯಿತು. ಸುಮಾರು 1 ಕೋಟಿ ರೂಪಾಯಿಗಳಿಗೂ ಮೀರಿದ ವಿದ್ಯಾರ್ಥಿ ಮಿತ್ರ ಸಾಲ ಯೋಜನೆ ಅಡಿಯಲ್ಲಿ 80 ವಿದ್ಯಾರ್ಥಿಗಳಿಗೆ 1 ಲಕ್ಷ ಸಹಾಯಧನ ನೀಡಲಾಯಿತು. ಬಡ ವಿಧವಾ ಮಾತೆಯರಿಗೆ ಆಜೀವ ಪರ್ಯಂತ ಪಿಂಚಣಿ ನೀಡಲಾಯಿತು. ಅಂಗವಿಕಲರಿಗೆ ಜೀವನ ಪೂರ್ತಿ ಪಿಂಚಣಿ ನೀಡುವಂತಹ ವಿಶೇಷ ಯೋಜನೆಗಳನ್ನ ನೀಡಲಾಯಿತು. ಒಟ್ಟಾರೆ 2 ಕೋಟಿ 10 ಲಕ್ಷದ ಮೌಲ್ಯದ ಯೋಜನೆಗಳನ್ನ ಅನಾವರಣ ಮಾಡಲಾಯಿತು.
If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it.
ಈ ಯೋಜನೆಗಳ ಮೂಲಕ ಸುಮಾರು ಇವತ್ತೊಂದು 300 ವಿದ್ಯಾರ್ಥಿಗಳು, ಅಂದರೆ 300 ಮನೆಗಳಿಗೆ ಇದು ಭಾಳ ಅನುಕೂಲ ಆಗಿದೆ ಅಂಥೇಳಿ ಭಾಳ ಸಂತೋಷ ಆಗುತ್ತೆ ನಮಗೆ. ಈ ರೀತಿ ಯೋಜನೆಗಳ ಮೂಲಕ ನಾವು ವಿದ್ಯಾರ್ಥಿ ಮಿತ್ರ ಯೋಜನೆ ಇದುವರೆಗೂ ಸುಮಾರು 13 ಕೋಟಿ ರೂಪಾಯಿಗಳ ವಿದ್ಯಾರ್ಥಿ ವೇತನ ಕೊಡ್ತಾ ಬಂದಿದ್ದೀವಿ. ಸುಮಾರು 1500 ಲ್ಯಾಪ್ಟಾಪ್ಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಈ ಮೂಲಕ ಯಾರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ಬಹಳ ರೀತಿಯಿಂದ ಅನುಕೂಲ ಆಗ್ತಿದೆ. ಅದೇ ರೀತಿಯಲ್ಲಿ ಆರ್ಥಿಕ ತೊಂದರೆಯಲ್ಲಿರುವಂತಹ ವಿಧವಾ ಮಾತೆಯರಿಗೂ ಸಹ ಜೀವನ ನಿರ್ವಹಣೆಗೆ ನಾವು ಕೊಡುವಂಥ ಒಂದು ಪಿಂಚಣಿ ಅನುಕೂಲ ಆಗ್ತಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗುತ್ತೆ.
ಇದಾಗಿತ್ತು ಇವತ್ತಿನ ಬ್ರಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.